ತುಳಿಬೇಡ ನೀನು, ನೀನ್ ಸೈಡಲ್ಲಿ ಬಾ, ಅದು ಹುಡುಗಿ ಬರಕ್ಕೆ. ಲುಕ್ತು ವಾವ್.
ಕಾಣ್ತದಲ್ವಾ?
ಮಮ್ಮಿ ಸ್ಮೈಲ್ ಮಾಡು.
ನಮ್
ಎಲ್ಲವ ವಾಯ್ಸೇ ಇಲ್ಲ.
ಮೂಲೆಲ್ಲ
ನಮಸ್ಕಾರ ಮಾಡಿದ್ವಲ್ಲೋ. ಏ ಬ್ಯಾಗ್ ಇಟ್ಕೊಂಡು ಓಡಾಡೋದೇ ಆಗೋಯ್ತು.
ಕೆಲ್ಸ.
ಹಾಯ್ ಮಚಾಸ್ ಆ್ಯಂಡ್ ಮಚೀಸ್, welcome to my YouTube channel. ಇದು ಮುಂದುವರೆದ ಭಾಗ. ನಿನ್ನೆ ನೋಡಿದಿರಲ್ಲ ವಿಡಿಯೋ, ಸೊ ಅದರಿಂದ ಮುಂದುವರೆದ ಭಾಗವನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಮನೆ ನುಗ್ಸೋ ಶಾಸ್ತ್ರ ಇರುತ್ತೆ, ಮನೇಲಿ ಹಾಲುಕ್ಸೋ ಶಾಸ್ತ್ರ ಇರುತ್ತೆ. ಜೊತೆಗೆ ಬಂದುಬಿಟ್ಟು ಇಲ್ಲಿಂದ ಕೆಲವೊಂದೆಲ್ಲ ಪೂಜೆಗಳನ್ನೆಲ್ಲ ಮಾಡ್ತೀವಿ. ನಮ್ಮ ಮನೆ ದೇವಸ್ಥಾನಗಳನ್ನ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡೆಲ್ಲ ಹೋಗಬೇಕು. ಇದು ನಮ್ಮನೆ ಒಂದು ಸಂಪ್ರದಾಯ. ಖಂಡಿತ ಎಲ್ಲ ಬುತ್ತಿ ಹಾಕ್ಸಿ ರೆಡಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಎಲ್ಲರೂ ಬನ್ನಿ. Welcome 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 to my YouTube channel. ಹಂಗೆ ಆದ್ಯ ತಿರಿಕೋ, ಆದ್ಯಂಗೂ ಕೊಟ್ಬಿಡ್ರಿ, ಶಿವಮ್ಮಂಗೂ ಕೊಡ್ರಿ. ಶಿವಮ್ಮ ತಿರಿಕವ ತಿರಿಕ ಪ್ರೇಮಕ್ಕ ಯಾರು ಅವ್ರಿಗೆ ಬೇಡ. ನೀನೇ ಇಲ್ಲದ ಲೋಕನ ತಾಲಿ ತೆಗಿವ, ತಾಲಿ ತೆಗಿಲ್ಲ ಮನೆ.
ನನ್ನ ತಂದೆ ಇಲ್ಲ ಕಣವ, ನನ್ನ ಗಂಡ ಕಟ್ಟಿಲ್ಲ. ವಿಡಿಯೋ ಮಾಡ್ತಾರೆ ನೋಡು, ಒಂದ್ ಕಣ್ಣು ನೋಡಿ ಮದುವೆ ಮಾಡಿಸ್ದೆ ಕಟ್ಕೋತೀನಿ.
ಇಲ್ಲಿ ಕೊಡ್ರಿ ಪ್ರೇಮಕ್ಕನ್ಗೆ.
ನೀನೇ ಇಲ್ಲದ ಲೋಕ ನನಗೆ ಕನ್ನ.
ಅಜ್ಜಿಗೆ
ಅಜ್ಜಿಗೆ ಬೇಡ,
ಅವ್ರಿಗೆ ಕೊಡಿ.
ಅಜ್ಜಿಗೆ ಎಲ್ಲರಿಗೆ ಕೊಡವಾ?
ವಿಡಿಯೋ ಮಾಡ್ತೀವಿ.
ನನಗೆ ತಗೋ ಮಗಳೇ, ನಂದು ವಿಡಿಯೋ ಮೇಡಮ್.
ಮಿಕ್ಸ್ ಮಿಕ್ಸ್ ಮಾಡ್ರಿ ಅಕ್ಕ.
ಅದು ಕುತ್ಕೋಬೇಕು ಕಣವ, ಕುತ್ಕೋತೀನಿ.
ಅಕ್ಕ ಅಕ್ಕ ಬಾನು ಅಕ್ಕ, ನೀರ್ ಹಾಕ್ಬಿಟ್ಟು ಒಂಚೂರು ಅಕ್ಷತೆ ಇಕ್ರಿ ಎಲ್ರಿಗೂ.
ಎಣ್ಣೆ ಹಾಕ್ಬೇಕು ಕಣೆ,
ಒಂಚೂರು ಈಗ ಹಾಕ್ರಿ, ಈಗ ಎಣ್ಣೆ ಎಲ್ಲಿ ತತ್ತೀರ ಈಗ ಹಾಕಕ್ಕೆ? ಒಂಚೂರು ನೀರನ್ನೇ ಮಿಕ್ಸ್ ಮಾಡ್ರಿ.
ನೀರು ಹಾಕ್ಬೇಕು, ಎಣ್ಣೆ ಹಾಕ್ಬೇಕು.
ಅಮ್ಮ ಹಿಂಗೆ ಜರ್ಕೊಳಮ್ಮ ಒಂಚೂರು.
ಎಣ್ಣೆ ಹಾಕಿದ್ರೆ ಅಂಟು
ಏ ಒಂದ್ ಸ್ವಲ್ಪ ಹಾಕ್ಬಿಟ್ಟು ಇಕ್ಕಕ್ಕ ಎಲ್ರಿಗೂ ಒಂಚೂರು ನೀರ್ ಹಾಕ್ಬಿಟ್ಟು.
ಬಿಡವ, ತೆಗಿತಾಳೆ ನನ್ನ ಮಗಳು.
ಇನ್ಯಾರವ್ರೆ? ಏನೋ ಇಕ್ಕಿಲ್ಲ.
ಮೊಡ್ಲು ತುಂಬ್ರವ.
ಅಯ್ಯೋ, ಎಷ್ಟು ಸತಿ ಮಡ್ಲು ತುಂಬ್ತೀವಿ?
ಯಾಕೆ?
ರಾತ್ರಿ ತಾನೇ ತುಂಬ ಕಳ್ಸಿದ್ದೀರಲ್ಲ. ನಂಗೆ ತುಂಬಿದಾಗ ನಾನು ಸೀರೆ ಕೊಡಬೇಕು, ಹಂಗಿದ್ರೆ ತುಂಬ್ರಿ.
ಹ್ಮ್
ನೀನು ಸೀರೆ ರೇಟ್ ತರೋಕ್ಕಾಗುತ್ತವ ನಮ್ಮ ಕೈಲಿ?
ಹ್ಮ್
ಹೇಳು ತಾಯಿ, ಆಶೀರ್ವಾದ ಮಾಡ್ತೀನಿ.
ಹೂವು ಎಲ್ಲಿ?
ದೇವಿ
ಸಮೇತ ಉಂಟು.
ಆಯ್ತಕ್ಕ ಎಲ್ಲ.
ಒಳ್ಳೇದಾಗ್ಲಿ ಮಗಳೇ, ನೂರು ವರ್ಷ ಚೆನ್ನಾಗಿರು. ಗಂಡ ಮನೆಗೆ ಓಡೋಗು ಈಗ.
ಯಾವ ದೇವಸ್ಥಾನ?
ಮೂರು ಅಲ್ಲೇ ಇರ್ತೈತೆ ಕಣವ, ಅಲ್ಲೊಂದು ಅಲ್ಲೊಂದು ಅಲ್ಲೊಂದು.
ಹಾಂ.
ಫಸ್ಟ್ ಒಂದು ಹೋಗಿದೆ, ಫಸ್ಟ್ ಹೋಗೋದು ಇದಕ್ಕೆ ಮಧ್ಯಕ್ಕೆ, ಆಮೇಲೆ ಈಶ್ವರ, ಆಮೇಲೆ ಇದು.
ಅಮ್ಮ ಅಲ್ಲ ನಿಮಿಷ ಅಮ್ಮ, ಅದೇನೇನೋ ಹೇಳಿದ್ಲು ಮಾಲ್ತಿ. ಅಲ್ಲೇ ಅಲ್ಲೇ ಮೂರು ದೇವಸ್ಥಾನ ಐತೆ ಅಲ್ಲೂ.
ಇಲ್ಲಿರೋದೇ ಒಳಗಡೆ ಇರೋದು ಏನೈತೆ ದೇವಸ್ಥಾನ ಅಷ್ಟೇ.
ನಾವು ತುಂಬ ದೇವಸ್ಥಾನಗಳಲ್ಲಿ ಟಿಕೆಟ್ ಕೊಟ್ಟಿದ್ದೀವಿ.
ಯಾ ಹೇಳಿದ್ರು ಕೇಳಾರಮ್ಮ, ಏ ಹೇಳಪ್ಪ.
ತಿರುಪತಿ ದೇವಸ್ಥಾನದಲ್ಲೇನೆ ಟಿಕೆಟ್ ಕೌಂಟ್ರು ಒಂದು ಐದು ಕಿಲೋಮೀಟ್ರ್ ಇತ್ತೇನೆ, ಜೈ ಅಂತ ನುಗ್ಬಿಟ್ವಿ.
ಹಾಂ.
ಅದೇನು ಉಪ್ಪಿನಕಾಯ? ಈಟು ತಿಂತಾರಲ್ಲ, ಏನದು ಗುಲ್ಕನ್. ವಿಜಯ ಕಾಳು ಚೇಪಕಾಳು ನಿಂಬೆಹಣ್ಣು ಅದು.
ಅಯ್ಯೋ ಏ ಇಂಬೇಣ ನಲ್ಲಿಕಾಯಿ ನಾನು ಅದೇ ಹೇಳ್ದಲ್ಲ.
ಬೆಟ್ಟದ ನೆಲ್ಲಿಕಾಯಿನಾ?
ಲೇ, ಮನೇಲೇ ಇತ್ತು ಕಣೆ.
ಏನೋ ಬೆಟ್ಟದ ನೆಲ್ಲಿಕಾಯಿ.
ಅಷ್ಟ್ ತಿನ್ಬಿಟ್ರೆ ನೀನ್ ಸಣ್ಣ ಆಗೋಯ್ತೀಯಾ?
ಹ್ಮ್ ಸಣ್ಣ.
ಮದುವೆ ಎಲ್ಲ ಶಾಸ್ತ್ರವನ್ನು ಮುಗಿಸ್ಕೊಂಡು ಮದುವೆದು ಹುಡುಗಿ ಕರ್ಕೊಂಡು ನಾವು ಹೊರಟೋ ಮನೆ ಕಡೆಗೆ. ಸೊ ಈಗ ಮನೆ ತುಂಬಿಸ್ಕೋಬೇಕು ಮತ್ತು ಇನ್ನೆಲ್ಲ ಕೆಲವೊಂದಿದೆ. ಸೊ ಮನೆ ತುಂಬಿಸ್ಕೊಳ್ಳೋಕ್ಕೆ ಅವ್ರು ಬಂದುಬಿಟ್ಟು ನಮಗೆ ಕೊಟ್ಟಿದ್ದ ಟೈಮಿಂಗ್ಸ್ ಬಂದು ನಾಲ್ಕು ಕಾಲು. ನಮ್ಮದು ಮದುವೆ ಎಲ್ಲ ಮುಗ್ದಿದ್ದು ಒಂದು ಒಂದೂವರೆಗೆಲ್ಲ ಮುಗ್ದೋಗಿತ್ತು. ಸೊ ನಂತರ ನಾವು ಮನೆ ಕಡೆಗೆ ಹಂಗೆ ನಿಧಾನಕ್ಕೆ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಗಂಡು ಹೆಣ್ಣು ಕರ್ಕೊಂಡು. ಸೊ ಇವಾಗ ನಾವು ಬಂದುಬಿಟ್ಟು ನಮ್ಮ ಪಾಂಡವಪುರಕ್ಕೆ ಹೋಗ್ತಾ ಇದ್ದೀವಿ ಶ್ರೀರಂಗಪಟ್ಟಣದಿಂದ. ಮದುವೆ ಆಗಿದ್ದು ಬಂದು ನಿಮಿಷಾಂಬ, ಶ್ರೀರಂಗಪಟ್ಟಣದ ನಿಮಿಷಾಂಬದಲ್ಲಿ ಮದುವೆ ಆಗಿತ್ತು.
ಇರೋ ಇರೋ ಪೂಜೆ ಸಾಮಾನ್ ತರ್ಲಿ.
ಅಮ್ಮ ತಾಯಿ
ಗುಂಡ ಅಲ್ಲ,
ಗುಂಡಾಗಿದ್ದೀನಾ?
ಇವತ್ತಾಗಿರೋದು ಇದು.
ಕಾಯಕ ಎಲ್ಗೊತ್ಕೊ ಹೋಗಿದ್ಲು?
ಅಂತ ಬೆಂಕಿಪಟ್ಟಣ ಐತಲ್ಲ.
ತುಳಿಬೇಡ ನೀನು, ನೀ ಸೈಡಲ್ಲಿ ಬಾ, ಅದು ಹುಡುಗಿ ಬರಕ್ಕೆ.
ಈಗ ಮಂಗಳಾರತಿ ದಾಟ ಎತ್ಕೊಂಡು ನಿಂತ್ಕೊಳ್ರಿ ಆ
ನೀವೆಲ್ಲ ಅವಳು ಸಿಂಧು ತೆಗಿಬೇಕು.
ಏ ಬಾ, ನಾಚ್ಕೋಬೇಡ ನಾಚ್ಕೋಬೇಡ ಬಾ, ಎಲ್ಲ ಆಯ್ತು ಕಣ್ ಬಾರಪ್ಪ.
ಬನ್ರಿ. ಏ ಬಾಯ್ ಒಳಿಕೆ
ಏ ಒಳಕ್ ಬಂದ್ಮೇಲೆ ಆರ್ತಿ ತೆಗ್ದಾರ.
ಒಳಿಕಂದ್ರೆ ಇದ್ರ ಒಳಗಡೆ ಬರ್ಬಾರ್ದಮ್ಮ, ಹೊಸ್ಲಿಂದ ಗೇಟಿಂದ ಒಳಗಡೆ ಬಾಲಿ.
ಲಕ್ಷ್ಮೀ ಬಾರಮ್ಮ.
ಇವಾಗ ಹೊಸ್ಲು ತೊಳೆಯಪ್ಪ, ಅದೆಲ್ಲ ಕ್ಲೀನಾಗಿ ಎತ್ತಿಟ್ಟು ಸೈಡಲ್ಲಿ ಇಡು.
ಏಯ್ ಸಿಂಧು, ಏಯ್ ಸ್ನ್ಯಾಪ್ ಮಾಡ್ತೀನಿ.
ಹ್ಞೂ ಹಾಂ ಹಂಗೆ ಬೇಡ ಬೇಡ. ಹ್ಞೂ ಅದಿಟ್ಟು ಈಗ ತೊಳಿ. ರೀಲ್ಸ್ ಯಾವ್ದಾರು ಮಾಡಂಗಿದ್ರೆ ರೀಲ್ಸ್ ಥರಲ್ಲಿ ವಿಡಿಯೋ ಮಾಡ್ಕೊಂಡು ರೀಲ್ಸ್ ಅಟ್ಯಾಚ್ ಮಾಡ್ಬೋದು.
ಅಲ್ಲ, ಅವೆಲ್ಲ ಏನು ಬೇಡ. ಸ್ನ್ಯಾಪ್ ಸ್ನ್ಯಾಪ್ ಮಾಡ್ಕೊಡ್ತೀನಿ ಬಿಡು. ಬಿಟ್ರು.
ನಾನು ಬರ್ಬೇಕಾದ್ರೆ ಮಾಡ್ಲಿಲ್ವಲ್ಲ ನೀನು?
ತಟ್ಟೆ ಹಿಡ್ಕೊಂಡು ನಿಂತ್ಕೊಂಡ್ರೆ ಅರ್ಧ ಅರ್ಧ ನನ್ನ ಅರ್ಧ ನಿನ್ನ ಅರ್ಧ.
ಏ, ವಾಯ್ಸ್ ಕೊಡ್ಬೇಡ್ರಿ.
ಏ ಬಾರಲೇ.
ಏಯ್ ಬೇರೆ
ಸಾಂಗ್ ಸೆಟ್ ಮಾಡ್ಕೊ, ವಾಯ್ಸ್ ಕೊಡಲಿ.
ಸಾವಿರ ಬಂದ್ರೆ ಐನೂರೊಂದು ಐನೂರೊಂದು ಆರ್ತಿ ತಟ್ಟೆ.
ನೀನು ಬಾ ಅಮ್ಮ. ಆ ಕಡೆ ಒಂದು ಈ ಕಡೆ ಒಂದು ಇಡು ಮಗಳೇ, ಆ ಕಡೆ ಒಂದು ಈ ಕಡೆ ಒಂದು ಇಡು.
ಏನು ಆರತಿ ತಟ್ಟೆದು? ಆರತಿ ತಟ್ಟೆದು ನಿಂಗೆ ಐಡಿಯಾ ಇರ್ಲಿಲ್ವಾ?
ಅರ್ಶಿನ ಕುಂಕುಮ ಹಾಕ್ತಾ. ಹ್ಞೂ
ಎತ್ತಿಲ್ಲ, ಸುಮ್ಮನೆ ಕೂತಿದ್ಲು.
ಆಯ್ತಾ?
ಅದೇ ಮೇಯ್ನು.
ಹೇಳ್ತೇನೆ.
ಮತ್ತೆ ಬತ್ತಿ ಹಾಕಲ್ಲ, ಮತ್ತಿ ಬತ್ತಿನೇ ಹಾಕ.
ಹ್ಞೂ
ಅಯ್ಯ ಕರ್ಪೂರ ಹಚ್ಚು.
ಕರ್ಪೂರ ಬೇಡ, ಬತ್ತಿನೇ ಹಾಕ್ತೀನಿ.
ದಪ್ಪ ಬೆಲ್ಲ ಇಡೋದು, ಚಿಕ್ಕ ತಾನೆ ಇಡೋದು.
ಅಯ್ಯೋ, ಗೊತ್ತಾಗುತ್ತೆ ತಾನೆ ನೀವು ಹೋಗೋದು.
ಏನು?
ಸೇರು ಲಕ್ಷ್ಮಿ, ನಿನಗೆ ಲಕ್ಷ್ಮಿ ತುಂಬ್ದಂಗೆ ನೀನು ಮನೆ ಒಳಗಡೆ ಬರಬೇಕು.
ಅದು ಒತ್ಕ ಬಂದಂಗೆ ಮನೆ ಒಳಗಡೆ ಇರಬೇಕು ಅಂತ.
ಹ್ಞೂ ಹಂಗೆ ಆಯಿತಾ? ಹ್ಞೂ ಇಡು.
ಕಾಯಿ ಹೊಡ್ದಿಲ್ಲ.
ಕಾಯಿ.
ಇದು ಪೂಜೆ ಮಾಡಬಾರ್ದಾ? ನೀನು ಊರು ಮುಂಚೆ ದೀಪ ಇಟ್ಕೊಂಡು ನಿಂತ್ಕೊಂಡಾರ?
ನೀನೇ ತಾನೇ ಹೇಳಿದ್ದು.
ಇಲ್ಲ, ನೀನು ತೆಗಿಬಾರ್ದು ಕಣಿ.
ಮದುವೆ ಆಗಿರೋರೇ ಮಾಡಬೇಕು.
ಅವಳೇ ತೆಗಿಬೇಕು.
ಯಾವ
ಬಾರಿ ಪೂಜಾರಿ ನೀನು. ಹಳ್ಳಿದವರು
ಯಾರೋ ಮುತ್ತೈದೆಯರು ಒಂದಿಬ್ರು ಮಾಡಬೇಕು.
ಸಿಟಿಲಿ. ಹ್ಮ್ ನಾನು ಮುತ್ತೈದೆ ಅಲ್ವಾ ಮತ್ತೆ?
ಅವಳು ಕನ್ಯೆ ಮುತ್ತೈದೆ ಅಲ್ವಾ?
ಆಯ್ತು, ಅವಳು ಸೇರ್ಸ್ಕೊ, ಅವನು ಸೇರ್ಸ್ಕೊ.
ಅವಳು ಸೇರ್ಸ್ಕೊತೀನಿ ಸುಮ್ನಿರಪ್ಪ, ಅವಳು ಬರ್ದಾರ್ದಾನೆ. ಇಲ್ಲ ನೀನೇ ಬಾ.
ಏನಪ್ಪ ಎಷ್ಟು ಲಕ್ಷ ಕೊಡ್ತಿದ್ಯಪ್ಪ?
ಆ
ರೂಪಾಯಿಗೆ ಏನ್ ಇಬ್ರು
ಮತ್ತೆ ಒಳಗೆ
ಬೇರೆ ಕೊಡ್ತೀನಿ ತಡಿ ಕಾವ್ಯ.
ಆ, ಇಲ್ಲ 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 ಇಲ್ಲ, ಸಾವಿರದ ಒಂದು ಮಡ್ಕೋಬೇಕು. ಹ್ಮ್.
ಏ ಐದು ಸಾವಿರ ಕೊಡ್ರಿ. ಐದು ಸಾವಿರದೊಂದು, ಐದು ಸಾವಿರದೊಂದು.
ಇಬ್ರಿಂದಾನು ಇಸ್ಕೋ.
ಆ ಕಡೆಗೆ ಹೋಗು.
ಚೇಂಜ್ ಆಯ್ತಾ?
ಇಬ್ರಿಂದ ನೂರೊಂದು.
ಇವಾಗ ಪಾರ್ಟ್ನರ್ ಮಾಡ್ಕೋಬೇಕು ಕಾಸಿಂದು.
ನೀನು ಇದು ಅವ್ರ ಕಡೆಯಿಂದ, ಇದು ನಿನ್ ಕಡೆಯಿಂದ ಕೊಡ್ಬೇಕಿಲ್ಲ.
ಯಾ ಇಬ್ರು ಕಡೆಯಿಂದ ಇಬ್ರು ಕಡೆಯಿಂದ.
ಇಲ್ಲ ಇಲ್ಲ ಇಲ್ಲ, ನಿನ್ ಕಡೆಯಿಂದ ಕೊಡು.
ಆಯ್ತಾ?
ಆಯ್ತು.
ಹ್ಞೂ ಬನ್ರಿ, ಇರು
ಇಲ್ಲಿ ಕ್ಯಾಮ್ರಾಮ್ಯಾನ್.
ಬನ್ನಿ. ಒಂದು ಇಲ್ಲಿ ಅವ್ರ ಕಾಲು ಒದ್ದಿ ಮ ಮುಂದಕ್ಕೆ ಇಡ್ತಾ ಇದ್ದಾಗ ನೀನು ಒಂದೇ ಸಮಯ ಇಟ್ಬಿಟ್ಟು ಬರಬೇಕು. ಹ್ಞೂ ಬಲ್ದ ಕಾಲು ಹಾಲು ಉಕ್ತಂಗೆ ಉಕ್ಲಿ ಅಂತ ಬನ್ರಿ. ಹೇಳ್ಕ ಬಾವ ಲಕ್ಷ್ಮಿ.
ಹಾಲು ತಂಗ್ ಉಕ್ಲಿ.
ಹ್ಞೂ, ದೇವ್ರ ಮನೆಗೆ ಹೋಗವ. ನೀನು ಹೋಗಪ್ಪ ಜೊತೆಲಿ. ಲೈಟ್ ಹಾಕಿ ಎಲ್ಲ ರೆಡಿ ಐತೆ. ಅಲ್ಲಿ ದೀಪ ಹಚ್ಚಿಸ್ಕೊ.
ಚಾಲು ಚಾಲು.
ಫುಲ್ ಸ್ವಲ್ಪ ಜೋರಾಗಿ ಓದಿಬೇಕಾಗಿತ್ತು ಅವ್ರು, ಮನೆಗೆಲ್ಲ ಅಣ್ಣಂಗೆ.
ಇಡು.
ಬೆಲ್ಲ ಬಾರ ಕಣೆ ಬಾ. ದುಡ್ಡು ಇಸ್ಕೊಂಡ್ರೆ ಕ್ಲೀನ್ ಮಾಡ್ಬೇಕು.
ಆರೆಂಜ್ ಗೊತ್ತಿದ್ದ.
ಯಾವ ರೇಂಜ್ಗೆ ಕ್ಯಾಚ್ ಇಟ್ಕೊಬಿಟ್ರಾ?
ನಾನು ಓದಿದ್ದು ಮನೆಗೆಲ್ಲ ಅಂಡೋಗಿತ್ತು.
ಗುಡ್ಡ ಎಲ್ಲ ತೆಗಿತಾ ಇದ್ದ.
ಕರೆಕ್ಟಾಗಿ ನಾಲ್ಕು ಹೊತ್ತು ಬಂದ, ನಾಲ್ಕು ಹೊತ್ತು.
ಯಾರ ಜೊತೆ ಹೋಯ್ತಾನೆ? ನಾವು ತಿಂದಿಲ್ಲ ಸರಿಯಾಗಿ. ಯಾರು?
ಅವ ಒಂಚೂರು ಅಡುಗೆ ಮನೆನ ಚೇಂಜ್ ಮಾಡ್ಬೇಕು ನೀನು, ಆಯಿತಾ? ಈಗ ಕಂಕ್ಲ ಪಿಂಕ್ಲ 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 ಎಲ್ಲೆಲ್ಲೂ ಚೆಲ್ಲವಳೆ, ಸ್ವಲ್ಪ ನೀಟಾಗಿ ಜೋಡಿಸಿ ರೆಡಿ ಮಾಡು.
ಹಾಂ, ಬೇರೆ ಎಲ್ಲ ಯೂಸ್ ಮಾಡ್ಬಿಟ್ರೆ ಕುತ್ಕೊ.
ಒಂದೇ ಹೇಳ್ಬಿಡ ಸುಮ್ಮನೆ ಏನಾರು ಬರೋಣ ಬರೋಣ.
ಆದರೆ ಅಡುಗೆ ಮಾಡೋಕ್ಕಂದ್ರೆ ನಿಮ್ಮ ಅತ್ತೆನೇ ಬಿಡವ, ಆಯಿತಾ? ನಿನಗೆ ವಯಸ್ಸಿರೋದು, ಅಡುಗೆ ಮನೆ ಮಾತ್ರ ನಿಮ್ಮ ಅತ್ತೆದೇ. ನಿಮ್ಮ ಅತ್ತೆ ಹೆಸ್ರಿಗೆ ಬರೆದ್ಬಿಟ್ಟಿರೋದು ಅಡುಗೆ ಮಾಡ್ದವ.
ಎಲ್ಲ ಮನೆಯಲ್ಲಿ ಕಳ್ದಾರ.
ಹಾ, ಇದು ಹಾಲಿಡಬೇಕು.
ಗನ್ ಹಾಲಿಟ್ಟವ, ಹಾಲಿಡುವ, ಹಾಲಿಡು ಒಂದು ಬೋಸಿಗೆ.
ಇರಲ್ಲೇ ಹಾಲು ಹಾಲಾಗಲಿ ಆಯ್ತು.
ಹ್ಞೂ, ಆ ಬೋಸಿಗೆ ಅಷ್ಟ ಕುಂಕುಮ ಹಾಕ್ಸು. ಆ ಬೋಸಿಗೆ ಯಾವ ಬೋಸಿ ಅದು?
ಕುಡಿಲಿ ಕಾಫಿ.
ಅದೇನಾ? ಅದಕ್ಕೆ ಅರ್ಶಿನ ಕುಂಕುಮ ಹಾಕು ಒಂಚೂರು.
ಹಾಂ, ಓಪನ್. ಸುನೇಣ ಬಂದಿದ್ದಾನೆ ನಬಿ, ಸುನೇಣ ಬಂದಿಲ್ಲ. ಏನು ಎಲೆ ಅಡಿಕೆ ಕೊಯ್ ಇಸ್ಕೊಳ್ಳಿಲ್ಲ, ಏನೂ ಇಲ್ಲ. ಬರ್ತೀನಿ ಅಭಿ ಜೊತೆಲಿ ಬರ್ತೀನಿ ಅನ್ಕೊಂಡು ಹೊಂಟೋದು.
ಅಭಿ ಇರೋದ ಅಭಿ ಐಲಿ ಎತ್ಕೊಂಡ್ಬಿಡವೆ ಐಟಮ್ ಎತ್ಕೊಂಡ್ಬಿಡು ಅಭಿ. ಗಾಡಿ.
ಹಂಗೆಲ್ಲ ಇರಬಾರ್ದು. ಅವಳಿಗೆ ಹಿಂಗೆ ಗೊತ್ತಾ, ಹಳ್ಳಿಯವ್ರು ಇದ್ದಂಗೆ ಇರ್ಬೇಕು.
ಬದೈತ್ ನೋಡಿ.
ಏ ಹಾಲುಕ್ತು ಕೈ ಹೊಡೀರಿ, ಕೈ ಕೈ ಚಪ್ಪಳೆ, ಕೈ ಚಪ್ಪಳೆ ಹೊಡೀರಿ. ಹೋಗ್ತು ಹಾಲುಕ್ತು. ವಾವ್.
ಹ್ಮ್, ಟೀ ಮಾಡ್ಬಿಡು.
ಏಯ್.
ಸಕ್ಕರೆ ಎಲ್ಲ ಐತೆ ನೋಡಿ, ಬಂದ್ ಕೂತಿದ್ದೀನಿ ಅಂತಾನೆ.
ಹಾಕ್, ಹಾಲು ಸಕ್ಕರೆಗೆ ಹಾಕ್ಬಿಟ್ಟು ಮಾಡಿ.
ಹೇಳಿಲ್ವಾ ನಾನು ರಾಧಾಕೃಷ್ಣ?
ನಾನೆಲ್ಲ ಇವ್ರದ್ದೇ ಫೋಟೋ ಅಂತ ಇಟ್ಕೊಂಡೆ.
ನಾವು ಅದೇ ಕೇಸ್ ಮಾಡಿ.
ಚೆನ್ನಾಗೈತೆ.
ನನ್ನ ಫೋಟೋ ಐತೆ ಗೊತ್ತಾ? ವಾಶ್ ನೀರು ವಾಶ್ ತೊಳಿಬೋದು.
ಎರಡು ಕಣ.
ಶೈನಿಂಗಾ?
ಹ್ಞೂ.
ಫೋಟೋ ಐತಲ್ಲ ಆ ಥರ.
ಹ್ಞೂ.
ಇದು ಕೇಳ್ಬೇಕಾ?
ಹ್ಞೂ, ತೆಗಿಬೇಕದು ಪೇಪರ್.
ಸೂಪರ್.
ಚೆನ್ನಾಗೈತೆ.
ಮೇಡಮ್ ಸೆಲೆಕ್ಷನ್ ಅವರ ಬರ್ತಾರೆ ಸಂಘ ಮನೆಗೆ, ಅವ್ರಿಗೆ ಸಮಾಧಾನ ಇಲ್ಲ ಪಾಪ.
ಬಂದಿದ್ರ ಮೇಡಮ್? ಇಲ್ಲಲ್ಲ.
ಅವ್ರ ಮಿಸ್ಸಸ್ ಅವರು?
ಅವ್ರ ಮಿಸಸ್ ಅಲ್ಲಿ ಬಂದಿದ್ರು.
ಮತ್ತೆ ಇನ್ಯಾರು ಮೇಡಮ್?
ಅವರೇ, ಅವ್ರ ಮಿಸಸ್ನೇ ಬರ್ತಾರೆ ಮನೆಗೆ.
ಇನ್ನೂ ಬಂದಿಲ್ಲ ಅವರು.
ಬಿಡು ಬಿಡು, ತೆಗಿಬಿಡು.
ಚುರ್ಮುರಿ ಮಾಡ್ತಾ ಇದ್ದಾರೆ. ಒನ್ ಟು ತ್ರೀ ಚುರ್ಮುರಿ, ಚುರ್ಮುರಿ ಸ್ಪೆಷಲ್ ನೋಡಿ.
ಇವೆಲ್ಲ ಸುಮ್ಮನೆ ಹಾಕ್ಬೇಕಾಯ್ತು.
ಎರಡನೇ ರೌಂಡ್ ಅದು.
ಇವತ್ತಿನ ಚುರ್ಮುರಿ ಸ್ಪೆಷಲ್ ಪಾರ್ಟಿ.
ಎಣ್ಣೆ ಹೆಂಗ್ ಹಾಕೋದಿಲ್ಲ?
ಚುರ್ಮುರಿ ಖಾರ ಪುಡಿ ಹಾಕ್ತಾ ಇದ್ದಾರೆ ಈಗ. ಖಾರ ಜಾಸ್ತಿ ಇರಲಿ ಅಂತ ಖಾರ ಪುಡಿ ಹಾಕೋದು. ಅದು ಇತ್ತಲ್ಲ ಉಪಯೋಗಿಸ್ತಾ.
ತಿನ್ನಕ್ ಬೇಕಲ್ಲ.
ಒಂದು ಚಿಕ್ಕೆಯಷ್ಟು ಉಪ್ಪನ್ನ ಹಾಕ್ತಿದ್ದಾರೆ. ಮಾಡ್ತಾ ಇದ್ದಾರೆ. ಮಿಕ್ಸ್ ಮಾಡಿದ್ರು ಮಾಡಿದ್ರು, ಮಿಕ್ಸ್ ಮಿಕ್ಸ್ ಮಾಡಿದ್ರು, ಮಿಕ್ಸ್ ಮಾಡಿದ್ರು. ಚುರ್ಮುರಿಯನ್ನ ಮಿಕ್ಸ್
ಕೊತ್ತಂಬರಿ ಸೊಪ್ಪು ಹಾಕೀಗ.
ಮಾಡ್ತಾ ಇದ್ದಾರೆ. ಏ ಇಲ್ಲ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ನಿಂಬೆಹಣ್ಣು, ನಿಂಬೆಹಣ್ಣ ಕಟ್ ಮಾಡಿ, ನಿಂಬೆಹಣ್ಣ ಬೀಜ ಒದ್ರಿ, ನಿಂಬೆಹಣ್ಣು ಹಾಕ್ತಾ ಇದ್ದಾರೆ. ಚುರ್ಮುರಿ ಹಣ್ಣ ನಿಂಬೆಹಣ್ಣು ಹಾಕಿ ರೆಡಿ ಆಯ್ತು.
ಇನ್ನೊಂದು
ಟೇಸ್ಟಿ ಟೇಸ್ಟಿ ಚುರ್ಮುರಿ.
ಹುಳಿದ್ರೆ ಚೆನ್ನಾಗಿರುತ್ತೆ.
ಏ ಎಲ್ಲಿ ಇವಳು ಸಿಂಧು? ಚುರ್ಮುರಿ ಸ್ಟಾರ್ಟ್.
ಹಂಗೆ ಅದು.
ಓ, ಈಗ ಎದ್ರ ನೀವು?
ಎಲ್ಲ ಚುರುಮುರಿ ನೋಡಕ್ ರೆಡಿ ಆದ್ರು.
ಸ್ವಲ್ಪ ಟೇಸ್ಟ್ ಅನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ರೆ.
ಕೊಟ್ಬಿಟ್ಟು ಟೇಸ್ಟ್ ಮಾಡೋದು.
ನಾನೇ ತಿಂತೀನಿ, ಚೆನ್ನಾಗಿದ್ರೆ ನಿಮ್ಗೆ ಕೊಡ್ತೀನಿ.
ಖಾರ ಹಾಕ್ಬೇಕೇನೋ.
ಟೇಸ್ಟ್ ನೋಡಿದ್ದಾರೆ.
ಸಾಲ್ಟ್ ಹಾಕ್ಬೇಕು ಒಂಚೂರು.
ಯಾರು ತಿಂದಿದ್ದು?
ನಾನೇ ತಿಂದಿದ್ದು.
ಉಪ್ಪಾಕಿದ್ದ ಜಾಸ್ತಿ.
ಒಂಚೂರು ಹಾಕ್ಬೇಕು.
ನಂಗೆ ನಂಗೆ ಬೇಡ, ನಂಗೆ ಬೇಡ, ನಂಗೆ ಬೇಡ.
ಸ್ಪೂನಲ್ಲಿ.
ಒಂಚೂರು ಟೇಸ್ಟ್ ಮಾಡಿ ಗೊತ್ತಾಗಿದೆ.
ಒಂಚೂರು ಎತ್ಕತ್ತೀನಿ.
ಊಟ ಮಾಡೋಣ ಅಮ್ಮ, ತಿನ್ನು.
ಖಾರ
ಖಾರ ಬೇಕು ಅಂದ್ರೆ ಇನ್ನೊಂದ್ ಸ್ವಲ್ಪ ಖಾರ ಹಾಕ್ತೀನಿ.
ಚೆನ್ನಾಗೈತೆ. ಖಾರ ಬೇಕು ನಮಗೆಲ್ಲ.
ಖಾರ ಅವ್ರು ತಿನ್ನಲ್ಲ ಖಾರ, ಅವ್ರಿಗೆ ಸಪ್ರೇಟ್ ಹಾಕೊಟ್ಬಿಡು.
ಮಮ್ಮಿ, ನೀನು ಟೇಸ್ಟ್ ಮಾಡಿ ಹೇಳು ಮಮ್ಮಿ ಇವರೆಲ್ಲ.
ಹ್ಮ್, ಚೆನ್ನಾಗೈತೆ.
ಹಾಕಮ್ಮ.
ಹ್ಞೂ, ಅವ್ರಿಗೆ ಸಪ್ರೇಟ್ ಹಾಕ್ಬಿಡು, ನಮಗೆ ಖಾರ ಹಾಕು.
ಖಾರ ಇಲ್ಲ ಆದ್ರೆ.
ಖಾರ ಹಾಕ್ಬಾರ್ದು. ಒಂದು ಸ್ಪೂನ್ ಕೊಡು, ನೀನು ತಿಂದ್ರೆ ಅನ್ಕೊಂಡ್ಬಿಡ್ತು.
ಹ್ಞೂ.
ಎಷ್ಟೊತ್ತು ಗಂಟ ನೋಡಿದ್ರಲ್ಲ, ಈ ಒಂದು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮತ್ತು ಹೊಸ್ಲು ಶಾಸ್ತ್ರ, ಈ ಒಂದು ಆಚರಣೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮಾತ್ರ ನೋಡೋಕ್ಕೆ ಸಿಗುತ್ತೆ, ಬೇರೆ ಸಂಪ್ರದಾಯದಲ್ಲಿಲ್ಲ. ನಾವು ಯಾವುದೇ ಜಾತಿಯವ್ರನ್ನ ಮದುವೆ ಆದರೂ, ಯಾವುದೇ ಮತ ಮತದವ್ರನ್ನ ಮದುವೆ ಆದರೂ ನಮ್ಮ ಹಿಂದೂ ಕಲ್ಚರ್ನ ಆ ಪ್ರಕಾರ ಮದುವೆ ಆಗಿ ತುಂಬ ಚೆನ್ನಾಗಿರ್ತೀರ, ಆದಷ್ಟು ಲೈಫಲ್ಲಿ ಖುಷಿ ಖುಷಿಯಾಗಿರ್ತೀರ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಒಂದು ಬ್ಲೆಸ್ ಈ ಜೋಡಿಗೆ ಯಾವಾಗಲೂ ಇರಲಿ ಅಂತ ಹೇಳ್ತಾ ಎಲ್ರಿಗೂ thank you so much.